ಪದ್ಯ ಕಲಿತ ಪಾಠ. ನಾ ಪಾಟಿ ಹೊತ್ತು ಹೊಸ ಬಟ್ಟೆ ಧರಿಸಿ ನಡೆದಿದ್ದೆ ಶಾಲೆ ಕಡೆಗೆ. ಆ ಹಾಳು ನಾಯಿ ತೆರೆದಿತ್ತು ಬಾಯಿ, ಮಲಗಿತ್ತು ಮರದ ಕೆಳಗೆ. ನಾ ಸುಮ್ಮನಿರದೆ ಕಲ್ಲೊಂದು ಎತ್ತಿ ಒಗೆದಿದ್ದೆ ಅದರ ಎಡೆಗೆ. ಅದು ಸಿಟ್ಟಿಗೆದ್ದು ಕೆದರಿತ್ತು ಕಾಲು, ಇಟ್ಟಿತ್ತು ನನಗೆ ಕಣ್ಣು. ಆವೇಶದೊಳಗೆ ಬೊಗಳುತ್ತ ಬಂತು, ಬಿಡಲಿಲ್ಲ ನನ್ನ ಬೆನ್ನು. ಮೇಲುಸಿರು ಬಿಡುತ್ತ ನಾ ಓಡುತ್ತಿದ್ದೆ, ಕುಂದಿತ್ತು ಮೈಯ ತ್ರಾಣ. ಕಲ್ಲೆಸೆದ ತಪ್ಪು ಕಲಿಸಿತ್ತು ಪಾಠ, ನೆನಪಿಡುವ ಹಾಗೆ ಪೂರ್ಣ. ಈ ಪದ್ಯವನ್ನು ಬರೆದವರು ರಾಜಶೇಖರ ಕುಕ್ಕುಂದ. ಧನ್ಯವಾದಗಳು.